ಬಸವನ ಬಾಗೇವಾಡಿ ತಾಲೂಕಿನ ಕೋಲಾರ ಪಟ್ಟಣದಲ್ಲಿ ಇಂದು ನೂರಾರು ವಿದ್ಯಾರ್ಥಿಗಳು ಸರ್ಕಾರಿ ಬಸ್ಸುಗಳನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿದ್ದ ಶ್ರೀಶೈಲ ಭಾಸ್ಕರ್ ಮಾತನಾಡಿ, ನಮಗೆ ದಿನಾಲೂ ಹೋಗಲು ಬರಲು ತುಂಬಾ ತೊಂದರೆಯಾಗುತ್ತಿದ್ದು, ನಮಗೆ ಯಾವುದೇ ನಮ್ಮದೇ ಆದ ರಾಜ್ಯದ ಬಸ್ಸುಗಳು ಸೋಲಾಪುರದಿಂದ ಬರ್ತಾ ಇದ್ದು, ಆ ಬಸ್ಸುಗಳಿಗೆ ವಿದ್ಯಾರ್ಥಿಗಳ ಅನುಮತಿ ಪಾಸ್ ನಡೆಯುವುದಿಲ್ಲ ಎಂದು ಹೇಳ್ತಾರೆ. ಮತ್ತು ನಮ್ಮದೇ ಜಿಲ್ಲೆಯ ಬಸ್ಸುಗಳು ಬೆಳಗ್ಗೆ ಬಂದು ಕೇವಲ ಐದು ಮಂದಿಗೆ ಮಾತ್ರ ನಾವು ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳುತ್ತಾರೆ. ಉಳಿದ ವಿದ್ಯಾರ್ಥಿಗಳು ಏನು ಮಾಡಬೇಕು ಐದು ಮಂದಿ ಹೋದ ನಂತರ ಎಂದು ಅವರು ಖಾರವಾಗಿ ನುಡಿದರು. ಮತ್ತು ನಾವು ಪಾಸ್ ತೆಗೆಯುವಾಗ ಹಣ ಕೊಟ್ಟಿಲ್ಲವೇ, ಸಾರ್ವಜನಿಕರಿಗೆ ಒಯ್ಯುತ್ತಾರೆ, ನಮಗೆ ಏಕೆ ಒಯ್ಯುವುದಿಲ್ಲ ಎಂದು ಹೇಳಿದರು. ಮತ್ತು ಬಸ್ಸುಗಳು ಹೆದ್ದಾರಿಯ ಮುಖಾಂತರ ಹೋದರೆ ಒಳಗೆ ಬರುವುದಿಲ್ಲ, ನಾವು ಮೂರರಿಂದ ನಾಲ್ಕು ಕಿಲೋಮೀಟರ್ ವರೆಗೆ ನಡೆದುಕೊಂಡು ಹೋಗಬೇಕು, ಕತ್ತಲಾದರೂ ಹೀಗೆ ಬರಬೇಕು, ಇದು ಬಹಳ ತೊಂದರೆಯಾಗುತ್ತದೆ. ಒಂದು ವೇಳೆ ಇದು ಹೀಗೆ ಮುಂದೆ ನಡೆದರೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಹೇಳಿದರು. ನಂತರ ವಿದ್ಯಾರ್ಥಿನಿ ಮಾತನಾಡಿ, ನಾವು ಹೆಣ್ಣು ಮಕ್ಕಳು ನಮಗೆ ಹೆದ್ದಾರಿಯಲ್ಲಿ ಇಳಿಸಿ ಹೋದರೆ ನಾವು ಹೇಗೆ ಮಾಡಬೇಕು ಮತ್ತು ಹೇಗೆ ಬರಬೇಕು, ಹಾಗೂ ಬಸ್ಸಿನಲ್ಲಿ ಒಮ್ಮೆ ಗರ್ಭಿಣಿಯರು, ಹಿರಿಯರು, ಅಂಗವಿಕಲರು ಬರುತ್ತಾರೆ, ಅವರು ಹೇಗೆ ಬರಬೇಕು ಎಂದು ಹೇಳಿದರು. ನಂತರ ಬಂದು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸಿದ ಡಿಟಿಒ ಅಧಿಕಾರಿಗಳು ಸಮಸ್ಯೆ ಕೂಡಲೇ ಸ್ಪಂದನೆ ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಮುಂದೆ ಹಾಗೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇನೆ, ಎಲ್ಲಾ ಬಸ್ಸುಗಳು ಕೋಲಾರ ಊರಲ್ಲಿ ಬಂದು ಬಸ್ ನಿಲ್ದಾಣದಲ್ಲಿ ಹಾದು ಹೋಗಬೇಕೆಂದು ಹಾಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ವಿದ್ಯಾರ್ಥಿಗಳಿಗೆ ಆಶ್ವಾಸನೆಯನ್ನ ನೀಡಿದರು. ಈ ವೇಳೆಯಲ್ಲಿ ಊರಿನ ಹಿರಿಯರಾದ ಆರ್ ಬಿ ಪಕಾಲಿ ಮಾತನಾಡಿ, ಅವರು ನಮಗೆ ನಾವು ಕೊಟ್ಟಂತಹ ಮನವಿಯನ್ನು ಸ್ವೀಕರಿಸಿ ಕೂಡಲೇ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಹೇಳಿದ್ದಾರೆ ಎಂದು ಹೇಳಿದರು. ಹಾಗೂ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರಾದ ಈರನಗೌಡ ಕುಮಾರ ಊರಿನ ಸಮಸ್ಯೆ, ನಿಲ್ದಾಣ, ಅಂಗಡಿ ಮಳಿಗೆಗಳ ಸಮಸ್ಯೆಯನ್ನು ಅವರು ಮುಂದೆ ಬಸ್ ನಿಲ್ದಾಣದಲ್ಲಿ ಇರುವ ಸಮಸ್ಯೆಗಳು, ನೀರಿನ ಸಮಸ್ಯೆ, ಅಂಗಡಿ ಮಳಿಗೆಗಳ ಬಾಡಿಗೆಗಳ ಸಮಸ್ಯೆ ಹಾಗೂ ಡಿಪೋಗಳ ಸಮಸ್ಯೆಯನ್ನು ಹೇಳಿದರು. ಮತ್ತು ಅವರು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಮನವಿ ಮಾಡಿದರು. ಅವರು ಕೂಡಲೇ ಎಲ್ಲಾ ತಾಲೂಕು ಸರ್ಕಾರಿ ಕಚೇರಿಗಳನ್ನು ಪ್ರಾರಂಭಿಸಬೇಕೆಂದು ಹೇಳಿದರು. ಈ ವೇಳೆಯಲ್ಲಿ ಪಟ್ಟಣ ಪಂಚಾಯಿತಿ ನಾಮ ನಿರ್ದೇಶಿತ ಸದಸ್ಯರಾದ ಎಂಆರ್ ಕಲಾದ್ಗಿ ಹಾಗೂ ಮಲ್ಲಿಕಾರ್ಜುನ ಗಿಡ್ಡಪ್ಪಗೋಳ್, ಊರಿನ ಹಿರಿಯರು, ಸಾವಿರಾರು ವಿದ್ಯಾರ್ಥಿಗಳು ಹತ್ತಾರು ಬಸ್ಸುಗಳನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ಬಸವರಾಜ ಸಿಂಹಾಸನ್, ರಿಯಾಜ್ ಪಟೇಲ್, ಸಚಿನ್ ಕಟ್ಬರ್, ರಮೇಶ್ ಚವಾನ್, ಇಂತಿಯಾಜ್ ಖಾನ್ ವಾಲೆ ಇವರೆಲ್ಲರೂ ಕೂಡ ಉಪಸ್ಥಿತರಿದ್ದರು.
ಸುಮಾರು ಒಂದು ಒಂದು ವರ್ಷದಿಂದ ಆಯ್ತು ರೀ ನಮಗೆ ಬಾಸ್ ಬಸ್ಸಿನ ಸಮಸ್ಯೆ ಐತಿ. ಅದ್ರ ಸಂಬಂಧ ಎಷ್ಟೋ ಸಾರಿ ಪೊಲೀಸ್ ಸ್ಟೇಷನ್ಗೆ ಇದು ಅರ್ಜಿ ಎಲ್ಲ ಕೊಟ್ಟಿದ್ರು ನಮ್ಗೆ ಇನ್ನೂ ಮಟ್ಟ ಅದು ಯಾವುದು ಸಾಧನೆ ಮಾಡಿಲ್ಲ ರೀ ಅವ್ರು. ಅದ್ರ ಸಂಬಂಧ ನಾವು ಇವಾಗ ಇದನ್ನೆಲ್ಲ ಮಾಡತ್ತೀವಿ. ನಮ್ಗೆ ವಿಜಯಹಂಸ ಬಸ್ಸಿಗೂ ಪಾಸ್ ಮಾಡಿಸ್ಬೇಕು.
ನೈಟ್ ಎಷ್ಟೊತ್ತಿಗೆ ಬಂದ್ರು ಬರಲ್ಲ, ನಮ್ಮ ಸಮಸ್ಯೆ ಆಗಲ್ಲ ಅಷ್ಟು.
ಅದಾತ್ರಿ. ಇನ್ನು ರಾತ್ರಿ ಎಂಟು ಗಂಟೆ ಸುಮಾರು ಆದ್ರೆ ಎಲ್ಲಾರ್ದು ಹೆಣ್ಮಕ್ಳು ಇರಲಿ, ಯಾವುದೋ ಸ ಅಕಸ್ಮಾತ್ ಪೇಷಂಟ್ಸ್ ಅದು ಯಾರೇ ಇರಲಿ, ಎನ್ ಎಚ್ ಮೇಲೆ ಇಳಿಸ್ತಾರೆ. ಇದರಿಂದ ಎಲ್ಲ ಯಾವುದೇ ರೀತಿ ತೊಂದರೆ ಆದರೂ ಡಿಪೋದವರಿಂದ ತೊಂದರೆ ಆಗತ್ತೈತ್ರಿ ನಮಗೆ.
ಎಸ್.
ಬರ್ರಿ ಅವಿನಿ.
ಹ್ಞೂ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ ನೀವು. ಅಣ್ಣ, ಈ ಕಡೆ ಬಾ, ಈ ಕಡೆ ಬಾ.
ಅದು ಹೇಳ್ರಿ.
ಮುಂದ್ ಬರ್ರಿ ಸ್ವಲ್ಪ.
ನಾವೆಲ್ಲರೂ ವಿದ್ಯಾರ್ಥಿಗಳು ಅದೇವಿ. ವಿದ್ಯಾರ್ಥಿ ಪರ ಸಂಘಟನೆಯಿಂದ ಎಲ್ಲರೂ ಸ್ಟ್ರೈಕ್ ಮಾಡತ್ತೀವಿ. ಇದು ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಡೈಲಿ ಏಳುವರೆಗೆ ಬಸ್ ಬರ್ತಿತ್ತು ರೀ. ಇವತ್ತು ಪೂರಾ ಬಿಜಾಪುರಿಂದ ಅದು ಏಳುವರೆ ಎಪ್ಪತ್ತೆರಡು ರೂಟ್ ನಂಬರ್ ಬರ್ತಿತ್ತು. ಅದು ಬೀಳಗಿ ಡಿಪೋದವ್ರು ಕಳಿಸ್ತಿದ್ರು. ಈಗ ಬೀಳಗಿ ಡಿಪೋದವ್ರು ಅದು ಕ್ಯಾನ್ಸಲ್ ಮಾಡಿ ಎಪ್ಪತ್ತೆರಡು ರೂಟ್ ನಂಬರ್ ಹುಣಗುಂದಕ್ಕೆ ಹಾಕ್ಯಾರ. ಅವ್ರು ಏನು ಇನ್ಕಮ್ ಸಂಬಂಧ ಹಾಕ್ಯಾರೋ ಎದ್ರ ಸಂಬಂಧ ಹಾಕ್ಯಾರೋ ನಮ್ಗೆ ಗೊತ್ತಿಲ್ಲ. ಎಪ್ಪತ್ತೆರಡು ರೂಟ್ ನಂಬರ್ ಹುಣಗುಂದಕ್ಕೆ ಹಾಕ್ಯಾರ ಅವ್ರು. ಆ ಬಿಜಾಪುರ ಡಿಪೋದವರು ನೂರ ಇಪ್ಪತ್ತು ನಂಬರ್ ಶೆಡ್ಯೂಲ್ ಬಸ್ ಬಿಟ್ಟರು. ಅವರು ಎನ್ ಎನ್ ಎಚ್ ಮ್ಯಾಗ ಹೊಂಟಾರ, ಅವರು ಹೆದ್ದಾರಿ ಮ್ಯಾಗ ಹೊಂಟಾರ. ಅವ್ರು ಅವ್ರ ಉದ್ದೇಶ ಏನಿದೆ ಗೊತ್ತಿಲ್ಲ ನಮಗೆ. ಇಲ್ಲಿ ಕೋಲಾರ ಒಳಗೆ ಬಂದ್ರೆ ಅವರು ಪಾಸ್ ವಿದ್ಯಾರ್ಥಿಗಳು ಹತ್ತಾರ, ನಮ್ಗೆ ಇನ್ಕಮ್ ಆಗಂಗಿಲ್ಲ. ಆ ಉದ್ದೇಶದಿಂದ ಅವ್ರು ಕೋಲಾರ ಒಳಗೆ ಬರ್ಲಾಗ್ಯಾರ ಅವ್ರು. ನಮಗೇನು ಏಳುವರೆಗೆ ಮತ್ತು ಏಳಕ್ಕೆ ಎಂಟಕ್ಕೆ ಬಸ್ ಬೇಕು ನಮಗೆ. ಎಲ್ಲ ಬಸ್ಸಿಗೂ ಪಾಸ್ ಅಲೋಡ್ ಮಾಡ್ಬೇಕು. ವಿಜಯಹಂಸದವರು ನಾವು ಬಸ್ ನಿಂದ್ರಿಸಿದ್ರೆ ನೀವು ಡಿಪೋದವ್ರು ಮಾತಾಡ್ರಪ್ಪ, ನಾವು ಡಿಪೋದವ್ರು ಮಾತಾಡಿದ್ರೆ ಬ ಪಾಸ್ ಅಲೋ ಮಾಡ್ತೀನಿ ಅಂತ ಹೇಳ್ತಾರೆ ಅವ್ರು. ಇಬ್ಬರು ಡಿಪೋದವ್ರು ಎಲ್ಲರೂ ಕ್ಲಿಯರ್ ಮಾಡ್ಬೇಕು ಇವತ್ತು ನಮ್ಗೆ. ಎಲ್ಲ ವಿಜಯಹಂಸವ್ರಿಗೂ ಪಾಸ್ ನಡೆಸ್ಬೇಕು. ಎಷ್ಟೋ ಮಂದಿ ಹಾಕತ್ತಲ್ಲಕ್ಕ ಡಿಪೋದವರು ಅಟ್ಟರು ಹುಡುಗರು ಒಯ್ಬೇಕು. ಅವ್ರು ಐದ ಮಂದಿ ಹತ್ತತ್ ಹೇಳ್ತಾರೆ. ಐದ ಮಂದಿ ಹುಡುಗರು ಐದ ಮಂದಿ ರೊಕ್ಕ ಕೊಟ್ಟಿರ್ತಾರೆ ಅವರಿಗೆ. ಐದು ಮ ಎಲ್ಲ ಹುಡುಗರು ಹಚ್ಕೊಂಡು ಹೋಗ್ಬೇಕು ಅವ್ರು. ಒಬ್ಬರಿಗೆ ಐದು ಮಂದಿ ಹೋದ್ರೆ ಈ ಕಡೆ ಐದು ಮಂದಿ ಯಾರು ಹತ್ತಬೇಕು? ಒಬ್ರಿಗೆ ಕ್ಲಾಸ್ ಮಿಸ್ ಆಕೈತೆ. ನಮ್ಗೆ ಎಂಟು ಕ್ಲಾಸ್ ಸ್ಟಾರ್ಟ್ ಆಕಾವ್ರಿ. ಎಂಟು ಕ್ಲಾಸ್ ಸ್ಟಾರ್ಟ್ ಆದ ಅಂದ್ರೆ ಏಳುವರೆಗೆ ಬಸ್ ಬಂದ್ರೆ ಎಂಟಕ್ಕೆ ಹೋಗ್ತೀವಿ. ಇವ್ರು ಒಂಬತ್ತು ಒಂಬತ್ತುವರೆಗೆ ಬಂದ್ರೆ ಯಾವ ಟೈಮ್ ಕ್ಲಾಸಿಗೆ ಹೋಗೋದು? ಒಂದೊಂದು ಪೀರಿಯಡ್ ಎರಡು ಪೀರಿಯಡ್ ಹೋಗ ನಮಗೆ.
ಬೆಳಗ್ಗೆ ಒಟ್ಟು ಬಸ್ ಇಲ್ಲ.
ಬೆಳಿಗ್ಗೆ ಬಸ್ ಇಲ್ರಿ ಸರ್. ಇಲ್ಲಿ ಮತ್ತೆ ಬಿಜ ಬಾಲ್ಕೋಟಿಂದ್ರ ಬಿಜಾಪುರಕ್ಕೆ ಬರೀ ಆರೂವರೆ ಎಂಟರ ಮಟ್ಟ ಹತ್ತು ಬಸ್ ಹಾಕೋರಿ.
ಎಷ್ಟು ಗಂಟೆ?
ಈ ಕಡೆಯಿಂದ ಬಿಜಾಪುರಿಂದ ಬಾಲ್ಕೋಟ್ ಒಂದು ಬಸ್ ಹೋಗಂಗಿಲ್ರಿ. ಹೋದಂದ್ರೆ ವಿಜಯಹಂಸ ಮೂರು ಬಸ್ ಹಾಕೋರಿ.
ಹಾಂ ಹಾಂ ಹಾಂ
ಈ ಕಡೆ ಇದ್ರೆ ಯಾವ ಬಸ್ ಹೋಗಂಗಿಲ್ಲ. ಇದೊಂದು ಮತ್ತೆ ಬೇಡಿಕೆ ಆಗೈತ್ರಿ. ಮತ್ತೆ ವಿಜಯಹಂಸಕ್ಕೆ ಪಾಸ್ ನಡ್ಸ್ಬೇಕ್ರಿ.
ಹಾಂ ಹಾಂ ಹಾಂ
ಇದು ಒಂದೇ ದಿನದಲ್ರಿ, ಎರಡು ದಿನ ಒಟ್ಟ ನಾವು ಇರೋ ಮಟನು ಪಾಸ್ ನಡ್ಸ್ಬೇಕು ನಮ್ದು. ಈಗ ಕರೆಕ್ಟ್ ಟೈಮಿಗೆ ಎಲ್ಲಾ ಬಸ್ಗಳು ಒಳಗೆ ಬರ್ಬೇಕು ಕೋಲಾರ ಒಳಗೆ.
ಹಾಂ ಪಾಸ್ ನಡೋದಿಲ್ಲ ಅಂತ ಹೇಳ್ತಾರ ಅವರು.
ಹಾ, ಡಿಪೋದವ್ರು ಪಾಸ್ ನಡೆಯಂಗಿಲ್ಲ ಅಂತ ಹೇಳ್ತಾರೆ. ಇವ್ರು ಕಂಡಕ್ಟರ್ದು ಸಾಹೇಬ್ರದು ಪಾಸ್ ನಡೆಯಂಗಿಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ
ನಮಗೆ ಪಾಸ್ ನಡ್ಸ್ಬೇಕು. ಈ ಕಡೆ ನಾವು ನಾಲ್ಕು ಮಂದಿ ಸ್ವಲ್ಪ ಧರಣಿ ಮಾಡಿದಾಗ ಪಾಸ್ ನಡೆಸ್ತೇವಪ್ಪ ಹತ್ತ ಹೇಳ್ತಾರೆ.
ಹಾಂ ಹಾಂ
ಐದ ಮಂದಿ ಹತ್ತ ಹೇಳ್ತಾರೆ. ನಾ ಐದ ಮಂದಿ ಕಲಿಯಾಕ ಹೋಕ್ಕಿ ಹುಡುಗರು ಒಟ್ಟರು ಕಲಿತಿರ್ತಾರೆ. ಒಟ್ರಿಗೆ ಅನಾನುಕೂಲ ಆಗ್ಬೇಕು. ಅನಾನುಕೂಲ ಆಗದ ಅನುಕೂಲ ಮಾಡ್ಕೊಡಂಗೆ ಎಲ್ಲರೂ ಡಿಪೋದವ್ರು ಆಗಲಿ, ಊರಿನ ಎಲ್ಲ ಹುಡುಗರು ಹಿರಿಯರಾಗಲಿ ಎಲ್ಲರೂ ನಮ್ಗೆ ಸಾಥ್ ಕೊಡ್ತಾರೆ.
ಈಗ ನೀವು ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ರಿ. ನಾವು ಕಂಡಕ್ಟರ್ ಹೇಳಿದಾಗ ಕಂಡಕ್ಟರ್ ಪಾಸ್ ನಡೆಯೋಲ್ಲ ಅಂದಾಗ ಅವಾಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ರಿ ನೀವು.
ಸಂಬಂಧ ಹಾ ಸಂ ಕಂಡಕ್ಟ್ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಮೊದಲು ಇಲ್ಲಿ ಕೋಲಾರದಾಗ ಮಾತಾಡಿದ್ರು ಡಿಪೋದವ್ರಿಗೆ.
ಹಾಂ
ಅವ್ರು ಏನಂದ್ರು, ನನಗೇನು ಸಂಬಂಧ ಇಲ್ಲಪ್ಪ, ಇಲ್ಲಿ ಕೋಲಾರದಾಗ ಏನು ಕೇಳಕ್ ಹೋಗ್ಬೇಡ್ರಿ ನೀವು, ನೀವು ಎಲ್ಲಿ ಪಾಸ್ ಮಾಡಿಸಿರಲ್ಲ ಅಲ್ಲಿ ಹೋಗಿ ಕೇಳಂದ್ರೆ.
ಹಾಂ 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 ಹಾಂ
ನಾವು ಪಾಸ್ ಮಾಡಿಸಿದ್ ಬೆಳಿಗ್ಯಾಗ ಮಾಡ್ಸೇವ್ರಿ. ನಾವು ಬೆಳಿಗ್ಯಾಗ ಹೋಗಿ ಕೇಳಿದ್ರೆ ಅಲ್ಲಿ ಏನಂತಾರೆ ಡಿಪೋದವ್ರು, ನೀವೇನು ನಮ್ಗೆ ಸಂಬಂಧ ಇಲ್ಲ, ನೀವು ಯಾವ ಡಿಪೋ ನಿಂತ ಬರ್ತಿರಲ್ಲ, ಕೋಲಾರದ ಡಿಪೋ ನಿಂತ ಬರ್ತಿರಲ್ಲ, ಬಾಗೇವಾಡಿ ಕೊಡ್ರಿ ಕೋಲಾರ ಕೇಳ್ರಿ, ನಮ್ಗೇನು ನೀವು ಸಂಬಂಧ ಇಲ್ಲ ಅಂತಾರೆ.
ಹಾಂ ಹಾಂ ಹಾಂ
ಅಲ್ಲಿ ರೊಕ್ಕ ಕೊಟ್ಟಿದ್ ಬೆಳಿಗ್ಗೆ ಒಳಗ, ನಾವು ಹತ್ತುದು ಕೋಲಾರ ಒಳಗೆ.
ಹ್ಞೂ
ಇಲ್ಲಿ ಕೋಲಾರದವರು ಜವಾಬ್ದಾರಿ ತೊಗೊಳಂಗಿಲ್ಲ, ಬೆಳಿಗ್ಗೆಯವರು ಜವಾಬ್ದಾರಿ ತೊಗೊಳಂಗಿಲ್ಲ. ಅಂದ್ರೆ ಏನ್ ಮಾಡ್ಬೇಕ್ರಿ ನಾವು ಅದಕ್ಕೆ?
ಈ ಒಟ್ಟಿನಲ್ಲಿ ಸಮಸ್ಯೆ ಏನು?
ಸಮಸ್ಯೆ ಏನಿಲ್ರಿ ಸರ್. ಈಗ ನಮ್ಗೆ ಏಳಕ್ಕ ಏಳುವರೆ ಎಂಟಕ್ಕದು ಡೈಲಿ ಬಸ್ ಬರ್ಬೇಕ್ರಿ.
ಹ್ಞೂ
ಯಾವ ಬಸ್ ಬರ್ತಲ್ಲ ಆ ಬಸ್ಸಿಗೆ ಪಾಸ್ ಅಲೋ ಮಾಡ್ಬೇಕು.
ಹ್ಞೂ
ಮತ್ತೆ ಡೈಲಿ ಇದಾಗತ್ರಿ ನಮ್ದು.
ಈಗ ಸ್ಟ್ರೈಕ್ ಮಾಡೀರಿ, ಇದರಿಂದ ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಆಕತ್ತೆ. ಅದಕ್ಕೆ ಏನ್ರ ನೀವು?
ಸರ, ಮೊದಲ ನಾವು ಎರಡು ಮೂರು ಸಲನೂ ಈ ಟೈಪ್ ಮಾಡಿದ್ರು ಸ್ಟ್ರೈಕ್, ಸಾರ್ವಜನಿಕ ತೊಂದರೆ ಆಗಿತ್ತು.
ಹಾಂ ಹಾಂ
ಮೊದಲ ಎರಡು ಮೂರು ಸಲ ಸ್ಟ್ರೈಕ್ ಮಾಡಿದಾಗ ಪೊಲೀಸರು ಪಿ ಎಸ್ I ಎಲ್ಲರೂ ಬಂದೈತ್ಲ, ನೀವು ಮಾಡೋದು ತಪ್ಪಪ್ಪ, ನಿಮ್ಮ ಕಡೆ ಏನು ಮನವಿ ಇಲ್ಲ, ಈ ಟೈಪ್ ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ನಾ ಅದು ಅದು ನಮ್ಮ ತಪ್ಪಿದ್ರೆ ಅವಾಗೆಲ್ಲ ಮನಿ ನಾವು ಸ್ಟ್ರೈಕ್ ಕ್ಯಾನ್ಸಲ್ ಮಾಡಿ ಅವಾಗ ಬಸ್ ವಾಪಸ್ ಅವ್ರಿಗೆ ಕಳ್ಸಿದೇವ್ರಿ ಎಲ್ಲರಿಗೆ.
ಹ್ಞೂ ಹ್ಞೂ ಹ್ಞೂ
ಸಾರ್ವಜನಿಕರು ಹೇಳಿದಾಗ ನಾವು ಬಸ್ ವಾಪಸ್ ಕಳ್ಸಿದೇವು.
ಹಾಂ ಹಾಂ
ಪಿ ಎಸ್ I ಮನವಿ ಮಾಡ್ಕೊಂಡ್ರು ಡಿಪೋದವ್ರು ಬಸ್ ಬಿಡಲ್ಲ ಯಾರು.
ಅಲ್ಲ, ನೀವು ಮನವಿ ಕೊಟ್ಟಿರಿ?
ಮನವಿ ಕೊಟ್ಟೇವ್ರಿ.
ಸ್ಟೇಷನ್ಗೆ ಮನವಿ ಕೊಟ್ರಿ?
ಹಾ, ಸಾಹೇಬ್ರಿಗೆ ಮನವಿ ಕೊಟ್ಟೇವ್ರಿ ನಾವು. ಇದು ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದು ಲೆಟರ್ ಐತ್ರಿ ಅಲ್ಲಿ.
ಹಾಂ ಹಾಂ ನಾವು ಸ್ಟ್ರೈಕ್ ಮಾಡ್ತೇವೆ ಅಂತೇಳಿ ಮನವಿ ಕೊಟ್ರಿ, ಪ್ರತಿಭಟನೆ ಮಾಡ್ತೇವೆ ಅಂತೇಳಿ?
ಹಾ ಹಾ ಮಾಡ್ತೀವಿ ಪ್ರ ಪ್ರತಿಭಟನೆ.
ಹಾಂ ಹ್ಞೂ ಹ್ಞೂ ಹಾಂ
ಅವ್ರು ಸಾಹೇಬ್ರ ಅಂದ್ರಿ ನಮ್ಗೆ ನಮ್ಗೆ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ ಅಂದ್ರು, ನೀವೇನೋ ಇದ್ರ ಬಗ್ಗೆ ಸ್ಟೂಡೆಂಟ್ ಸ್ಟೂಡೆಂಟ್ ಹಾಕಿರಿ, ಕಾನೂನು ಪ್ರಕಾರ ಏನು ಮಾಡಕ್ ಹೋಗ್ಬೇಡ್ರಿ, ನಾ ಎಲ್ಲ ಇದನ್ನ ಸ್ವಂತ ಪ್ರಾಬ್ಲಮ್ ಐತೆ ನಾ ಸಾಲ್ವ್ ಮಾಡ್ತೀನಿ ಅಂತೇಳಿ ನಮ್ಮ ಕೋಲಾರ ಸಬ್ ಇನ್ಸ್ಪೆಕ್ಟರ್ ಸರ್ ಅಂದ್ರಿ ಅವ್ರು.
ಹ್ಞೂ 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 ಹ್ಞೂ
ಅದು ಅಷ್ಟು ಸಬ್ ಇನ್ಸ್ಪೆಕ್ಟರ್ ಸರ್ ಹೇಳಿದ್ರು ಡಿಪೋದವ್ರು ಇನ್ನೂ ಅರಿವಾಗಿಲ್ಲ ಅಂದ್ರೆ ಯಾವ ಮಟ್ಟಿಗೆ ಡಿಪೋ ಕೆಲಸ ಮಾಡಕ್ಕೆ ಹೇಳ್ತೀನಿ ರೀ.
ಹ್ಞೂ ಆಯ್ತು.
ಮತ್ತೆ ಬರೋ ಮುಂದ್ರಿ ಯಾರೂ ಒಳಗೆ ಬರಂಗಿಲ್ಲ. ರಾತ್ರಿ ಎಂಟು ಆಯ್ತು ಅಂದ್ರೆ ಎಲ್ಲರೂ ಎನ್ ಎಚ್ ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ
ಹಿರಿಯರು ಇರ್ತಾರೆ, ಪೇಷಂಟ್ ಇರ್ತಾರೆ, ಹುಡುಗರು ಇರ್ತಾರೆ, ಎನ್ ಎಚ್ ಮ್ಯಾಗ ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಯಾರ್ದಾರ ರಾತ್ರಿ ಏನಾದ್ರಿ ಯಾರು ತೊಂದ್ರೆ ಡಿಪೋದವ್ರು ನೋಡ್ತಾರೆ ನಮಗೆ. ನಮ್ಮ ದೋಸ್ತಂದ್ರೆ ಹೋದ ಸಲ ಬಾಲ್ಕೋಟ್ ನಾವು ಕಾಲೇಜ್ ಇದ್ದೇವು, ನಮ್ಮ ದೋಸ್ತಂದ ಕಾಲು ಮುರಿತ್ರಿ ಒಂದು. ಯಾರು ಡಿಪೋದವ್ರು ಯಾರು ಮಾಡ್ಲಿಲ್ರಿ. ಅವ್ರ ಮನೆಯವ್ರು ಬಡವ್ರು ಹ್ಯಾಂಗಾರ ಮಾಡಿ ಕಾಲೇಜ್ ಸೀದಾ ಮಾಡಿಸಿದ್ರ ಒಂದು. ಡಿಪೋ ಬಸ್ ಬಸ್ ನಾವು ಹತ್ತಕತ್ತೀವಿ ಅಂದ್ರೆ ಪಾಸ್ ಅದಾರ ಕಂಡಕ್ಟರ್ ಸಿಟಿ ಹೊಡಿತಾನ, ಡ್ರೈವರ್ ಎಕ್ಸಲೇಟರ್ ಮಾಡಿ ಬಿಟ್ಟು ಬಿಡ್ತಾನೆ. ಇಲ್ಲಿ ಹಿಂದೆ ಹುಡುಗರು ಹತ್ರಿ ಬಿಡ್ರಿ ಬಡ ಬಿಟ್ಟು ಬಿಡ್ತಾರೆ. ಅದಕ್ಕೆ ಟಿಕೆಟ್ದವ್ರು ಇದ್ರ ಅಂದ್ರೆ ಹತ್ತು ಅಲ್ರಿ ಹತ್ತು ಅರ್ಧ ತಾಸು ನಿಂದ ನಿಂತ ಅವ್ರ ಹುಡುಗರು ಹಾಕೊಂಡು ಹೋಗ್ತಾರ ಅವ್ರಿಗೆ. ಯಾಕಂದ್ರೆ ಅವ್ರ ಇನ್ಕಮ್ ಹಾಕಿ ಟಿಕೆಟ್ ಬಂದು ಇನ್ಕಮ್ ಹಾಕಿ ನಾವು ಹುಡುಗರು ಪಾಸ್ ಇದ್ದಾರ ಹಾಕಿವ್, ಅವ್ರ ಇನ್ಕಮ್ ಆಗಂಗಿಲ್ಲ. ಆ ಉದ್ದೇಶದಿಂದ ಕೋಲಾರ ಒಳಗೆ ಬರ್ಲಾಗ್ಯಾರ, ಅವ್ರು ಡೈಲಿ ಕೋಲಾರ ಒಳಗೆ ಬರ್ಬೇಕು, ನಾವು ಪಾಸ್ ಅಲೋಡ್ ಮಾಡ್ಬೇಕ್ರಿ.
ಕೋಲಾರ ಬಸ್ ಸ್ಟ್ಯಾಂಡ್ ಸಂಬಂಧಪಟ್ಟಂತ ಎಲ್ಲ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತೀವಿ.
ಹಾಂ ಹಾಂ
ಆ ಬಳಿಕ ಮುಂಜಾನೆ ಏನು ಹುಡುಗರಿಗೆ ತೊಂದರೆ ಆಗ್ತಾ ಇದೆ ಪಾಸಿಂಗ್ ವಿದ್ಯಾರ್ಥಿಗಳಿಗೆ, ಅದನ್ನು ಅನುಕೂಲ ಮಾಡಿ ಕೊಡ್ತೇವೆ.
ಹಾಂ ಎಲ್ಲ ಸರ್, ಎಲ್ಲ ಬಸ್ಸಿಗೆ ಸರ್, ಎಲ್ಲ ಬಸ್ಸಿಗೆ ಪಾಸ್ ನಡೆಯತ್ತಲ್ಲ, ಐದೈದು ಮಂದಿಗೆ ಒಯ್ತಿರತ್ತೆ ಹೇಳ್ತಾರ.
ಎಲ್ಲ ಎಲ್ಲ ಬಸ್
ಎಲ್ಲ ಎಲ್ಲರಿಗೂ ಒಯ್ಯತ್ತೈತ್ರಿ ಅಥವಾ ಐದೇ ಮಂದಿಗೆ ಒಯ್ಯತ್ತೈತ್ರಿ?
ಅದನ್ನ ಸರಿ ಮಾಡ್ತೀವಿ, ಸರಿ ಮಾಡ್ತೀವಿ.
ಮತ್ತು ಅಲ್ಲಿ ಡೈರೆಕ್ಟ್ರ್ ಹವೇದಿಂತ್ರ ಹೋಗ್ತಾರ, ಯಾರು ಗರ್ಮೇನರು ಇರ್ತಾರ.
ಎಲ್ಲ ಒಳಗೆ ಬರೋ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲ ಬರುವಂಗೆ ಮಾಡ್ತೀವಿ.
ಯಾ
ಮೂಲಭೂತ ಸೌಕರ್ಯ ಬಗ್ಗೆ ಸ್ವಲ್ಪ ಹೇಳಿ. ಮೂಲಭೂತ ಸೌಕರ್ಯ ಅದು ಕುಡಿಯುವ ನೀರಿಂದು, ಚೇರದು ಎಲ್ಲ ಮಾಡಿ ಕೊಡ್ತೀವಿ, ಕ್ಲೀನಿಂಗ್ ಮಾಡ್ತೀವಿ, ಎಲ್ಲ ಮಾಡಿ ಕೊಡ್ತೀವಿ.
ಹಾಂ ಓಕೆ ಓಕೆ S ಆಯ್ತು.
ಎರಡು bus.
K S R T C D C ಅವರು ಇಲ್ಲಿ ಕೋಲಾರ ಗ್ರಾಮಕ್ಕೆ ಬಂದು ವಿದ್ಯಾ ಡಿ ಟಿ ಒ ವಿದ್ಯಾರ್ಥಿಗಳೇನ ಪ್ರತಿಭಟನೆ ಮಾಡಿದಕ್ಕೆ ಸ್ಪಂದಿಸಿ ಅವರು ಇಲ್ಲಿ ಎಲ್ಲ ಬಸ್ಗಳನ್ನ ಈಗ ನಾವು ಸರಿಯಾದ ರೀತಿಯಲ್ಲಿ ಬೀಳಗಿ ಘಟ್ಟಕ್ಕೆ ಇರ್ಬೋದು, ಬಿಜಾಪುರ ಇರ್ಬೋದು, ಹುಬ್ಳಿ ಇರ್ಬೋದು, ಎಲ್ಲ ಬಾಗಲಕೋಟೆ ಎಲ್ಲ ಡಿಪೋದಿಂದ ಅಂತಾರಾಜ್ಯ ಬಸ್ಗಳೆಲ್ಲ ಕೋಲಾರದ ಗ್ರಾಮದೊಳಗೆ, ಕೋಲಾರದ ಪಟ್ಟಣದೊಳಗೆ ಹಾದು ಹೋಗ್ಬೇಕಂತೇಳಿ ಅವ್ರು ನಮ್ಗೆ ಭರವಸೆ ಕೊಟ್ಟಾರ.
ಹಾಂ ರೀ. ಹಾಂ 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 ರೀ.
ಅದೇ ರೀತಿ ಬಸ್ ಸ್ಟ್ಯಾಂಡ್ಗಳನ್ನು ಶೀಘ್ರದಲ್ಲೇ ಬಸ್ ಸ್ಟ್ಯಾಂಡ್ಗಳನ್ನು ಏನು ಚೇರ್ ಇಲ್ಲ ಚೇರ್ ಹಾಕಬೇಕು, ಕ್ಯಾಂಟೀನ್ ಚಾಲು ಮಾಡಬೇಕು, ಪ್ರತಿಯೊಂದನ್ನು ಸ್ವಚ್ಛತಾ ದೃಷ್ಟಿಯಿಂದ ಕುಡಿಯುವ ನೀರು ಇರ್ಬೋದು, ಸ್ವಚ್ಛ ಶೌಚಾಲಯ ಇರ್ಬೋದು, ಎಲ್ಲಾನು ಸರಿಯಾದ ರೀತಿಯೊಳಗೆ ಸಮರ್ಪಕವಾಗಿ ನಾವು ಹದಿನೈದು ದಿನದಲ್ಲಿ ಮಾಡ್ತೇವೆ ಅಂತ ನಮ್ಗೆ ಭರವಸೆ ಕೊಟ್ಟಾರ. ಇದು ಒಂದೇ ಬಸ್ ಸ್ಟ್ಯಾಂಡ್ ಅಲ್ಲ, ಎರಡು ಬಸ್ ಸ್ಟ್ಯಾಂಡ್ ಅದಾವ. ಎರಡೂ ಕಡೆ ನಾವು ಸಿ ಸಿ ಶೌಚಾಲಯಗಳನ್ನ ಸ್ವಚ್ಛ ಮಾಡಬೇಕು, ಕ್ಯಾಂಟೀನ್ ಚಾಲು ಮಾಡಬೇಕು. ಇದು ಅಲ್ದನ ನಮಗ್ ಒಣೆ ಭರವಸೆ ಕೊಟ್ಟಗ್ಯಾರ ಇವ್ರು ಹೋದ್ರ ನಾವ್ ಇಟ್ಕೆ ನಾವು ಸುಮ್ ಕುಂದ್ರುದಿಲ್ಲ.
ಹಾಂ
ವಿದ್ಯಾರ್ಥಿ ಮಕ್ಕಳು ನಮ್ಗೆ ಹೇಳಿ ಹೇಳಿ ಸಾಕಾಯ್ತು. ರವಿ ರಗಡ್ ಸಲ ಹೇಳ್ಯಾರ ಬಸ್ ಬರಂಗಿಲ್ರಿ, ರಾಜಹಂಸನವ್ರು ಬಸ್ ಕರ್ಕೊಂಡ್ ಹೋಗುದಿಲ್ಲ, ಈ ತರ ನಮ್ಗೆ ಹೇಳ್ಕೊತಿದ್ರು.
ಹಾಂ ಹ್ಞೂ
ಇದ ಇವತ್ತ ಟೈಮ್ ಕೂಡಿ ಬಂದೈತಿ.
ಹ್ಞೂ
ಅದನ್ನ ನೀವು ಹೇಳಿ ಭರವಸೆ ಕೊಟ್ಟಂತೆ ಹದಿನೈದು ದಿನದಲ್ಲಿ ನೀವು ಚಾಲು ಮಾಡ್ಲಿಲ್ಲ ಅಂದ್ರ ಹುಡುಗರ ಪರವಾಗಿ ನಾವು ದೊಡ್ಡವ್ರು ನಾವು ಹೋರಾಟ ಮಾಡ್ಬೇಕಾಕತಿ. ಅದಕ್ಕೆ ನಾ ಡಿ ಟಿ ಅವ್ರಿಗೆ ನಾ ಇನ್ನೊಂದ್ಸಲ ಮನವಿ ಮಾಡ್ಕೋತೀನಿ, ಶೀಘ್ರದಲ್ಲೇ ಇವನು ಮಾಡ್ರಿ. ಇದಲ್ದನ ಡಿಪೋದ ಬಗ್ಗೆ ನಾವು ಗುಲ್ಬರ್ಗ, ಬೆಂಗಳೂರು, ಬಿಜಾಪುರ್ ಎಲ್ಲರಿಗೂ ನಾವು ಭೇಟಿಯಾಗಿ ಡಿಪೋ ಚಾಲು ಮಾಡ್ಬೇಕು, ಸ್ಥಳ ಗುರುತಿಸ್ಬೇಕು. ಮಾಡದೇ ಇದ್ರ ಅದು ಮುಂದೆ ನಾವು ಸಮಸ್ಯೆ ಆಕತಿ. ನಮ್ಮ ಕೋಲಾರ, ನಮ್ಮ ಬಸವನಬಾಗೇವಾಡಿ ಕ್ಷೇತ್ರದ ಶಾಸಕರಿಗೆ, ಸಚಿವರಿಗೆ ನಾವು ವಿನಂತಿ ಮಾಡ್ಕೋತೇವೆ, ಕೋಲಾರ ಗ್ರಾಮದ ಬಗ್ಗೆ ಮನವಿ ಮಾಡಿಕೊಂಡು ಶೀಘ್ರದಲ್ಲೇ ನಮ್ಮ ಕೋಲಾರ ತಾಲೂಕಿಗೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡಬೇಕು. ಕೆಲವೊಂದು ಇಲಾಖೆಗಳು ಬಂದಿಲ್ಲ, ಮೂವತ್ತೆರಡು ಇಲಾಖೆ ಬರ್ತಾವ, ಅದ್ರಾಗ ಕೆಲವೊಂದು ಇಲಾಖೆಗಳದಾವ, ಉಳಿದ ಇಲಾಖೆಗಳು ಬಂದು ತಹಸೀಲ್ದಾರ ಮೂಲಕ ಅಭಿವೃದ್ಧಿ ನಡಿಬೇಕು, ಸಚಿವರು ಗಮನ ಹರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಈ ಈ ಎಲ್ಲರ ಮುಖಾಂತರ ತಮ್ಮ ಪರವಾಗಿ ಮಾತನಾಡ್ತೀನಿ.
ಡಿ ಟಿ ಡಿ ಟಿ ಅವ್ರು ಕೊಟ್ಟಂತ ಆಶ್ವಾಸನೆ ನಿಮ್ಗೆ ಈಡೇರ್ಬೋದು ಅಂತೇಳಿ ಇದೈತ್ರಿ?
ನಮಗೆ ವಿಶ್ವಾಸ ಐತಿ ಈಡೇರ್ಬೇಕಂತ.
Okay sir, okay.
ಅದಕ್ಕೆ ನಾವು ಜರ್ ಮಾಡದೇ ಇದ್ರೆ ನಾವು ಬಿಡಂಗಿಲ್ಲ ಅವ್ರು. ಹದಿನೈದು ದಿವಸ ಟೈಮ್ ಕಾಯ್ತೀವಿ ನಾವು.
ಹಾಂ, ತಮ್ಮ ಹೆಸರು?
ಈರಣ್ಣ ಗೌಡ, ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷ.
ಓಕೆ. ಹ್ಞೂ. ಇವಾಗ ವಿದ್ಯಾರ್ಥಿಗೆ ಮಾಡಿದ ಪ್ರತಿಭಟನೆಗೆ ನೀವು ಯಾವ ಥರ ಸಮಸ್ಯೆಗೆ ಸ್ಪಂದಿಸಿರಿ?
ಇಲ್ಲ, ಈಗೇನು ಮುಂಜಾನೆ ಆರೂವರೆಯಿಂದ ಎಂಟೂವರೆ ತನಕ ಎಲ್ಲ ಬಸ್ಸಿಗೆ ಅನುಕೂಲ ಪಾಸ್ ಪಾಸ್ ಮಕ್ಕಳಿಗೆ ಬಿಜಾಹಂಸ ಆಗಲಿ ರಾಜಹಂಸ ಆಗಲಿ ನಮ್ಮ ಬಸ್ಗಳು ಬಿಜಾಪುರ ಡಿವಿಷನ್ ಆಗಲಿ ಬೀಳಗಿ ಡಿವಿಷನ್ ಒಟ್ಟು ಇಲ್ಲಿ ಮಾರ್ಗ ಕೋಲಾರ ಮಾರ್ಗ ಎಲ್ಲ ಬಸ್ ಯಾವ ಯಾವ ಹೋಗ್ತಾವ ಎಲ್ಲ ಬಸ್ಸಿಗೆ ಪಾಸ್ ಅನುಮತಿ.
ಹಾಂ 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 ಕೊಡ್ಬೇಕು.
ಎಲ್ಲ ಇದ ಇದ್ರ ಗಾಡಿ ಆಗಿಲ್ಲ ಅದ್ರ ಗಾಡಿ ಆಗಿಲ್ಲ ಅಂತಿಲ್ಲ.
ಹಾಂ
ಅವ್ರು ನಮ್ಗೆ ಎಲ್ಲಿಗೆ ಒಟ್ಟು ಮಾಡ್ತೇವೆ, ಒಟ್ಟು ನಾವು ಹೆಂಗಾರು ಮಾಡಿ ಬಸ್ಸಿನ ಸೌಕರ್ಯ ಮಾಡ್ತೇವೆ ಅಂತ ಹೇಳ್ಯಾರ.
ಹಾಂ.
ಎಲ್ಲ ಬಸ್ ಊರಾಗ ಬರಬೇಕು.
ಅಲ್ಲ, ಅದು ರೈಟಿಂಗ್ದಾಗ ಕೊಟ್ಟಾರೋ ಅಥವಾ ಹಂಗೆ ಸುಮ್ಮನೆ ಹೇಳಾರೋ ಬಾಯ್ಲೆ?
ಇಲ್ಲ, ಹೇಳ ಹೇಳಾರಿ ಮಾಡ್ತೀನಿ ಅಂತ ಹೇಳ ನಮಗೆ.
ಹಾಂ. ಮತ್ತು ಈಗ ಈ ನಮ್ಮ ಈ ಘಟಕದಿಂತ್ರ ಸುಮಾರು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ ಬರ್ತೈತೆ. ಅದೇನೋ ಸ್ವಚ್ಛತಾ ಇಲ್ಲ, ಅದಕ್ಕೆ ಏನು ಅದಕ್ಕೆ ಪರಿಹಾರ ಏನ್ರ ಹೇಳ್ಯಾರೇನ್ರಿ?
ಅದ್ರ ಹೇಳ್ಯಾರ ಈಗ ಈಗ ಹದಿನೈದು ದಿವಸ ಒಳಗೆ ಏನೈತಿ ಅದಕ್ಕೆ ಆಸನ ಆಸನ ಹಾಕ್ತಾರ, ಅದಕ್ಕೆ ಸಿಬ್ಬಂದಿ ಕಸ ಒಳಗೆ ಸಿಬ್ಬಂದಿ ನೇಮಿಸಿ ಅಂತ ಹೇಳ್ಯಾರ.
ಏನು ಮಾಡ್ತೇನೆ ಅಂತ ಹೇಳ್ಯಾರಿ? ಹಾಂ ಹಾಂ.
ಆಯ್ತು, ನೀರಿನ ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾರ.
ನೀರಿನ ಸೌ ಹ್ಞೂ ರೀ.
ಅವ್ರ ಮೂತ್ರಾಲಯ ಮತ್ತು ಸಂಡಾಸ ಕ್ಲೀನಿಂಗ್ ಒಂದು ಇದು ಇರ್ತೀನಿ ಅಂತ ಹೇಳ್ಯಾರ.
ಅದು ಏಟ್ ಹೊಲಸಾಗೈತೆ ಅಲ್ಲಿ ಮ ಬರ್ತಿರ್ತಾರ ಆ ಕಡೆ.
ಈಗ ಹದಿನೈದು ದಿವಸ ಹದಿನೈದು ದಿವಸ ಟೈಮ್ ಕೊಟ್ಟು ಹದಿನೈದು ದಿವಸ ಮಾಡ್ತೀನಿ ಅಂತ ಹೇಳ್ಯಾರ ಎಲ್ಲರೂ.
ಅವರು ಸರ್ ಹೇಳ್ಯಾರ ಎಲ್ಲ ರೈಟಿಂಗ್ದಾಗ ಕೊಟ್ಟಾರ ಅಥವಾ ಹಂಗೆ ಹೇಳ್ಯಾರ್ರಿ?
ಹಾಂ ಸರ್, ಹೇಳಿ ಹೇಳಿ.
ಇಲ್ಲ, ನಾವು ಅವ್ರಿಗೆ ಏನೈತಿ ಲಿಖಿತವಾಗಿ ಮನವಿ ಕೊಟ್ಟೆವು.
ಹಾಂ
ಅವ್ರೇನೈತಿ ಆದಷ್ಟು ಬೇಗ ಕನಿಷ್ಠ ಒಂದು ಹದಿನೈದು ದಿವಸ ಒಳಗೆ ಏನೈತಿ ಸ್ಪಂದಿಸುವಂತ ಏನೈತಿ ಅವ್ರು ಮಾತು ಕೊಟ್ಟಿದ್ದಾರೆ.
ಹಾಂ
ವಿಶೇಷವಾಗಿ ಏನೆಂದರೆ ಅಂದ್ರೆ ಆ ಕ್ಯಾಂಟೀನ್ ಅವು ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ವರ್ಕೌಟ್ ಆಗೋದಿಲ್ಲ.
ಹಾಂ ಹಾಂ
ಅವ್ರು ಏನಂತಾರೆ, ಒಂದು ಲಿಖಿತವಾಗಿ ಮನವಿ ಕೊಡ್ರಿ, ನಾವೇನೈತಿ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಬಾಡಿಗೆ ಅದಕ್ಕೆ ಏನೈತಿ ನೇಮಿಸ್ ಏನೈತಿ
ಹಾಂ
ಇಲ್ಲ, ಫಿಗರ್ ಇಲ್ಲಂಗಿಲ್ಲ ಅಂತ ಕಡಿಮೆ ಮಾಡಿ
ಫಿಗರ್ ಅಂತ ಅಂದಾಜು ಒಂದು ಹೇಳಿ ಒಂದು ಫಿಗರ್ ಕಡಿಮೆ ಮಾಡಿ
ಹಾಂ
ಒಟ್ಟು ಚಾಲು ಮಾಡಕ್ಕೆ ಹಚ್ತೇವೆ.
ಏನೈತಿ ಒಂದು ಕಡಿಮೆ ಮಾಡಿ ಕಡಿಮೆ ದರದಲ್ಲಿ ಏನೈತಿ ಆಪ್ಷನ್ ಏನೈತಿ ಆಪ್ಷನ್ ಮಾಡಿ ಅದು ಕ್ಯಾಂಟೀನ್ ಬಂದಂಥ ಪ್ಯಾಸೆಂಜರ್ಗಳಿಗೆ ಏನೈತಿ ನೀರಿನ ವ್ಯವಸ್ಥೆ ಆಗಲಿ, ನಾಷ್ಟ ಆಗಲಿ, ಏನು ಮೂಲಭೂತ ಸೌಕರ್ಯ ಏನೈತಿ ಆಗ್ಬೋದು ಅನ್ನೈತಿ ಏನೈತಿ ಅವ್ರನ್ನ ಮನವಿ ಕೊಟ್ಟು.
ಹಾಂ ಹಾಂ ಹಾಂ
ಆಮೇಲೆ ಐತಿ ಬಸ್ ಸ್ಟ್ಯಾಂಡ್ನಾಗ ಕುಂದ್ರಾಕ ಸೀಟ್ ಇಲ್ಲ, ಚೇರ್ಸ್ ಇಲ್ಲ, ಆದ್ರೂ ಏನೈತಿ ಅವ್ರು ಈ ಮಾತಿಗೆ ಅವ್ರು ಸ್ಪಂದನೆ ಕೊಟ್ಟಿದ್ದಾರೆ.
ಹ್ಞೂ ಎಸ್ ಹ್ಞೂ ಹ್ಞೂ
ಆಮೇಲೆ ಸ್ವಚ್ಛತೆ ಬಗ್ಗೆ, ಆಮೇಲೆ ಐತಿ ಆ ಸಂಡಾಸ್ ಬಾತ್ರೂಮ್ ಸ್ವಚ್ಛವಾಗಿ ನೀಡಬೇಕಾಗಿ ಏನೈತಿ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದು, ಅವರು ಸ್ಪಂದಿಸಿ ಏನೈತಿ ಆದಷ್ಟು ಬೇಗ ಮಾಡ್ತೀವಿ ಅಂತ ಏನೈತಿ ಅವ್ರು ಏನೈತಿ ಒಂದು ಭರವಸೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಗೌಡ್ರಿ ನೀವು.